ಮೇಡಮ್, TV9 Expo ಇವತ್ತಿಂದ ಶುರುವಾಗಿದೆ, 3 ದಿನಗಳ ಕಾಲ.
ಹೌದು.
ಸೊ ತಾವು ಕೂಡ ಬಂದಿದ್ದೀರಾ, ಭೇಟಿ ಕೊಟ್ಟಿದ್ದೀರಾ, ಏನೆಲ್ಲ ನೋಡಿದ್ರಿ, ಏನೆಲ್ಲ ವಿಚಾರಿಸಿದ್ರಿ ಅಂತ?
ಹೌದು, ನಾವು ಯಾವಾಗಲೂ ರೆಗ್ಯುಲರ್ಲಿ ಗಿರಿಯಾಸ್ಗೆ ಕಸ್ಟಮರು. ಸೊ ಇಲ್ಲಿ ನಮ್ಮ ಬ್ರದರಿಂದ ಗೊತ್ತಾಯಿತು ಈ ಥರ ಎನ್ಕ್ಲೇವ್ ನಡೀತಾ ಇದೆ, ಎಕ್ಸ್ಪೋ ನಡೀತಿದೆ ಅಂತ. ಸೊ ಬೆಳಗ್ಗೆನೇ ಬಂದಿದ್ವಿ, 10:30ಗೆಲ್ಲ ಇಲ್ಲಿ ಓಪನ್ ಮಾಡಿದ ತಕ್ಷಣ ಬಂದ್ವಿ. ಹ್ಯೂಜ್ ಕಲೆಕ್ಷನ್ಸ್ ಇದೆ, ಎಲ್ಲ ರೇಂಜಿಂದು ಇದೆ. ಸೊ ನಾನು ನನ್ನ ಸ್ಟೇಟಸಲ್ಲಿ ಇನ್ಸ್ಟಾಗ್ರಾಮಲ್ಲಿ ಹಾಕೊಂಡಿದ್ದೀನಿ. ಸೊ ಎಲ್ರಿಗೂ ಯೂಸ್ ಆಗುತ್ತೆ. ಇವಾಗ ಬೆಸ್ಟ್ ಪ್ರೈಸಲ್ಲಿ ಕೊಟ್ಟಿದ್ದಾರೆ. ಕಂಪೇರ್ ಟು ನಾನು ಪ್ರೀವಿಯಸ್ ತೊಗೊಂಡಿದ್ದು ಬೇರೆ ಬೇರೆ ಕಡೆದ್ದು ಕಂಪೇರ್ ಮಾಡಿದ್ರೆ ಸೊ ತುಂಬ ಬೆನಿಫಿಟ್ಸ್ ಆಗಿ ಕೊಡ್ತಾ ಇದ್ದಾರೆ. ಸೊ ಇದೊಂದು 3 ಡೇಸ್ ಇರುತ್ತಂತೆ, ಇವತ್ತು ನಾಳೆ ನಾಳಿದ್ದು. ನಾನು ನನ್ನ ಫ್ರೆಂಡ್ಸ್ಗೆಲ್ಲ ಹೇಳಿದ್ದೀನಿ. ಸೊ ಎಲ್ಲ ಕರ್ನಾಟಕ ಜನತೆ ಯೂಸ್ ಮಾಡ್ಕೊಂಡ್ರೆ ಒಳ್ಳೇದಿರುತ್ತೆ. ಆಮೇಲೆ ನಿಮಗೆ ವೆರೈಟೀಸ್ ಆಫ್ ಐಟಮ್ಸ್ ಜಾಸ್ತಿ ಇದೆ. ಸೊ ಇವಾಗ ನೋಡಿ, ಐಯರ್ ಇದೆ, ವೋಲ್ಟಾಸ್ ಇದೆ, ಗೋದ್ರೇಜ್ ಇದೆ, ಪ್ಯಾನಾಸೋನಿಕ್ಕು, ಪ್ರತಿಯೊಂದು ಬ್ರ್ಯಾಂಡು ನಮ್ಗೆ ಯಾವ್ದು ಬೇಕು ಅಂದ್ಕೊಂಡಿದ್ವಿ ಅದೆಲ್ಲ ಬ್ರ್ಯಾಂಡ್ ಇದೆ. ಸೊ ಹಾಗಾಗಿ ಇದನ್ನು ಎಲ್ಲರೂ ಬೆಂಗಳೂರವರು ಯೂಸ್ ಮಾಡ್ಕೋಬೋದು, ಬೇರೆಯವರು ಬಂದು ಬರಬಹುದು. ಸೊ ಇದರಲ್ಲಿ ಏನಂದರೆ ಇನ್ನೊಂದು EMI options ಕೊಡ್ತಾ ಇದ್ದಾರೆ, ಕ್ರೆಡಿಟ್ ಕಾರ್ಡ್ ಆಪ್ಷನ್ ಕೊಡಿಸ್ತಿದ್ದಾರೆ. ಆಮೇಲೆ ಕ್ಯಾಶ್ ಬ್ಯಾಕ್ಸ್ ಇದೆ, ವಾಪಸ್ ನಿಮಗೆ ರಿಟರ್ನ್ಸ್ ಅಮೌಂಟ್ಸ್ ಎಲ್ಲ ಕೊಡ್ತಿದ್ದಾರೆ. ಆಮೇಲೆ ಬ್ಯಾಕ್ ಸೈಡ್ ಸೋಫಾ ಎಲ್ಲ ಇದೆಯಂತೆ, ಇನ್ನೂ ನಾನು ಹೋಗಿಲ್ಲ, ಹೋಗಬೇಕು. ಮತ್ತು ನೋಡೋಕ್ಕೆ ಒಂಥರ ಹಬ್ಬವಾಗಿದೆ, ಫೆಸ್ಟಿವಲ್ ಥರ ಇದೆ. ಆಮೇಲೆ ನ್ಯೂ ಅರೈವಲ್ ಫ್ರಿಜಸ್ ಎಲ್ಲ ಬಂದಿದೆ, ಫ್ರಿಜ್ ಬಂದಿದೆ ಅಂತೆ. ಸೊ ಪ್ರತಿಯೊಂದು ಐಟಮ್ ಇರೋದ್ರಿಂದ ಒಳ್ಳೆ ಶಾಪಿಂಗ್ ಮಾಲ್ ಥರ ಇದೆ.
ಬಂದಿದ್ದೀರಾ ಮೊದಲನೇ ದಿನದ ಎಕ್ಸ್ಪೋ, ಸೊ ಏನೆಲ್ಲ ನೋಡ್ತಾ ಇದ್ದೀರಾ, ವಿಚಾರ?
ನಿಮಗೆ ಓಪನಿಂಗ್ ಡೇ ಆಫರ್ಸ್ ಇದಾವೆ ಇಲ್ಲಿ, and it is very worthy. ನೀವು ಸುಮಾರು ಕಡೆ ಹೋಗಿ ಸುಮಾರು ಜಾಗ ನೋಡೋದು ಬದಲು ಒಂದೇ ಕಡೆ ಬಂದು ಸುಮಾರು ವಸ್ತುಗಳು ಇಲ್ಲೇ ನೋಡಿ, ಬೆಸ್ಟ್ ಪ್ರೈಸ್ಗೆ ಸಿಗುತ್ತೆ. ಆಬ್ವಿಯಸ್ಲಿ ಈ ಒಂದು ಪ್ರಾಡಕ್ಟ್ ನೋಡ್ತೀರಾ, ಪಕ್ಕದ ಪ್ರಾಡಕ್ಟ್ ಅಲ್ಲೇ ಬಾರ್ಗೇನ್ ಮಾಡ್ಬೋದು ನೀವು. ಸೊ ನಾವೇ ಫಸ್ಟ್ ಪ್ರಿಫರೆನ್ಸ್ ಆಗಿರ್ತೀವಿ ಅವ್ರಿಗೆ. ಓಪನಿಂಗ್ ಡೇ ಆಫರ್ಸ್ ಬೇರೆ ಇದಾವೆ. ಇವತ್ತು ಬಂದ್ರೆ ಇನ್ನೂ ಒಳ್ಳೇದಿರೋದು. ನಾಳೆಯಿಂದ ಕ್ರೌಡ್ ಜಾಸ್ತಿ ಇರುತ್ತೆ, ಕಾಂಪಿಟೇಷನ್ ಜಾಸ್ತಿ ಇರುತ್ತೆ. ಸೊ ನಿಮ್ಗೆ ಬೆಸ್ಟ್ ಪ್ರೈಸ್ ಸಿಗುತ್ತೆ, ಬಂದು.
ಸೊ ಏನೆಲ್ಲ ನೋಡಿದ್ರಿ, ಏನೇನೆಲ್ಲ ವಿಚಾರಿಸ್ತಾ ಇದ್ದೀರಾ, ಹೇಗಿದೆ ಎಕ್ಸ್ಪೀರಿಯನ್ಸ್?
ಈಗ ಹೊಸದಾಗಿ ನಾವು ಅಪಾರ್ಟ್ಮೆಂಟಿಗೆ ಹೋಗೋದ್ರಿಂದ ಬೇಕಾಗಿರೋ ಸಾಮಾನೆಲ್ಲ ಇಲ್ಲಿ ನೋಡೋಣ ಅಂತ ಬಂದ್ವಿ. ಚಿಮ್ನಿ, ಹಾಬು, ಏರ್ ಕಂಡೀಷ್ನರು ಎಲ್ಲ ಇವಾಗಲೇ ನೋಡ್ತಾ ಇದ್ದೀವಿ, ಇನ್ನೂ ಸ್ಟಾರ್ಟ್ ಮಾಡಿದ್ದೀವಿ.
ಕಲೆಕ್ಷನ್ ಯಾವ ರೀತಿ ಇದೆ ಮೇಡಮ್?
ಚೆನ್ನಾಗಿದೆ, ಚೆನ್ನಾಗಿದೆ.
ಸೊ ಹೇಗಿದೆ ರೆಸ್ಪಾನ್ಸ್, ಏನೇನು ಡೀಟೇಲ್ಸ್ ತಗೊಂತಾ ಯಾವ ರೀತಿ?
Response also is good.